ಕರ್ನಾಟಕದಲ್ಲಿ ಯಾರೂ ಓದದ ಪತ್ರಿಕೆಗೆ ಸರ್ಕಾರ ನೀಡಿದೆ ಕೋಟಿ ಕೋಟಿ ರೂಪಾಯಿ. ಪ್ರಸರಣವೇ ಇಲ್ಲದ ನ್ಯಾಷನಲ್ ಹೆರಾಲ್ಡ್ಗೆ ರಾಜ್ಯದ ಖಜಾನೆಯಿಂದ ಹರಿದು ಬಂತು ಜಾಹೀರಾತುಗಳ ಮಹಾಪೂರ. ಇದು ಕನ್ನಡಿಗರ ತೆರಿಗೆ ಹಣದ ದುರ್ಬಳಕೆಯೇ? ನಮಸ್ಕಾರ, ನೀವು ನೋಡ್ತಿದ್ದೀರಾ ಯುವ ಧ್ವನಿ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮತ್ತೊಂದು ಗಂಭೀರ ಆರೋಪ ಕೇಳಿಬಂದಿದೆ. ಇಂಡಿಯಾ ಟುಡೇ ಮತ್ತು ಸರ್ಕಾರಿ ದಾಖಲೆಗಳು ಬಹಿರಂಗಪಡಿಸಿರುವ ಮಾಹಿತಿಯ ಪ್ರಕಾರ, ಕರ್ನಾಟಕ ಸರ್ಕಾರವು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ಅಸಹಜ ಪ್ರಮಾಣದ ಜಾಹೀರಾತು ನೀಡಿದೆ. ವಿಪರ್ಯಾಸವೆಂದರೆ, ರಾಜ್ಯದಲ್ಲಿ ಈ ಪತ್ರಿಕೆಗೆ ಓದುಗರೇ ಇಲ್ಲ, ಸರ್ಕ್ಯುಲೇಷನ್ ಕೂಡ ಶೂನ್ಯ ಎಂದು ಹೇಳಲಾಗುತ್ತಿದೆ. ಆದರೂ ಕಳೆದ 2 ವರ್ಷಗಳಲ್ಲಿ ಬೇರೆಲ್ಲ ರಾಷ್ಟ್ರೀಯ ಪತ್ರಿಕೆಗಳಿಗಿಂತ ಈ ಪತ್ರಿಕೆಗೆ ಸಿಕ್ಕಿದ್ದು ಸಿಂಹಪಾಲು. ಈ ವರದಿಯ ಆಳಕ್ಕೆ ಇಳಿಯೋದಾದರೆ, ಇಲ್ಲಿ ಮೂರು ಪ್ರಮುಖ ಸಂಗತಿಗಳು ಎದ್ದು ಕಾಣ್ತಿದೆ. ಮೊದಲನೆಯದು ಹಣದ ಹರಿವು. ದಾಖಲೆಗಳ ಪ್ರಕಾರ, ಸತತ 2 ವರ್ಷಗಳ ಕಾಲ ಕರ್ನಾಟಕ ಸರ್ಕಾರದ ರಾಷ್ಟ್ರೀಯ ಪತ್ರಿಕೆಗಳ ಜಾಹೀರಾತು ಪಟ್ಟಿಯಲ್ಲಿ ನ್ಯಾಷನಲ್ ಹೆರಾಲ್ಡ್ ನಂಬರ್ 1 ಸ್ಥಾನದಲ್ಲಿದೆ. ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಸರಣ ಇರುವ ಟೈಮ್ಸ್ ಆಫ್ ಇಂಡಿಯಾ, the Hindu ಮತ್ತು ಇತರೆ ಪತ್ರಿಕೆಗಳಿಗಿಂತಲೂ ಹೆಚ್ಚಿನ ಹಣ ಈ ಪತ್ರಿಕೆಗೆ ಸಂದಾಯವಾಗಿದೆ ಎಂದು ಆರೋಪಿಸಲಾಗಿದೆ. ಎರಡನೇ ಶಾಕಿಂಗ್ ವಿಷಯ ಏನಂದ್ರೆ, ಇಂಡಿಯಾ ಟುಡೇ ವರದಿ ಪ್ರಕಾರ ಕರ್ನಾಟಕದಲ್ಲಿ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಪ್ರಸರಣ ಬಹುತೇಕ ಶೂನ್ಯ. ಅಂದರೆ ಮಾರುಕಟ್ಟೆಯಲ್ಲಿ ಲಭ್ಯವಿಲ್ಲದ, ಜನಸಾಮಾನ್ಯರು ಓದದ ಪತ್ರಿಕೆಯೊಂದಕ್ಕೆ ಸರ್ಕಾರಿ ಯೋಜನೆಗಳ ಪ್ರಚಾರವೇಕೆ ಎಂಬ ಪ್ರಶ್ನೆ ಈಗ ವಿಪಕ್ಷಗಳಿಂದ ಮತ್ತು ಸಾರ್ವಜನಿಕರಿಂದ ಎದ್ದಿದೆ. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ಬಿಜೆಪಿ ನಾಯಕರು ಇದನ್ನು ಭ್ರಷ್ಟಾಚಾರ ಎಂದು ಆರೋಪಿಸಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಗಾಂಧಿ ಕುಟುಂಬದ ಒಡೆತನದಲ್ಲಿರುವ ಯಂಗ್ ಇಂಡಿಯಾ ಸಂಸ್ಥೆಗೆ ಸೇರಿದ್ದು, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಇದರ ಪ್ರಮುಖ ಷೇರುದಾರರು. ಹೀಗಾಗಿ ಜನರ ತೆರಿಗೆ ಹಣವನ್ನ ಪರೋಕ್ಷವಾಗಿ ಗಾಂಧಿ ಕುಟುಂಬಕ್ಕೆ ಅಥವಾ ಪಕ್ಷದ ಖಜಾನೆಗೆ ತುಂಬಲಾಗುತ್ತಿದೆ ಎಂಬುದು ಬಿಜೆಪಿಯ ಆರೋಪ. ಇದನ್ನು ಅವರು ಫ್ಯಾಮಿಲಿ ಎಟಿಎಂ ಎಂದು ಟೀಕಿಸಿದ್ದಾರೆ. ಮೂರನೆಯದಾಗಿ, ಇದು ನೈತಿಕತೆಯ ಪ್ರಶ್ನೆ. ಜನರ ತೆರಿಗೆ ಹಣವನ್ನ ಸರ್ಕಾರ ಸಾಧನೆಗಳ ಮೂಲಕ ಜನರಿಗೆ ತಲುಪಿಸಲು ಬಳಸಬೇಕೇ ವಿನಃ ಪಕ್ಷಕ್ಕೆ ಸಂಬಂಧಿಸಿದ ಪತ್ರಿಕೆಯನ್ನು ಪೋಷಿಸಲು ಬಳಸಬಹುದೇ ಎಂಬ ಚರ್ಚೆ ಈಗ ಶುರುವಾಗಿದೆ. ಇದು ಕೇವಲ ಜಾಹೀರಾತೋ ಅಥವಾ ಪರೋಕ್ಷವಾಗಿ ಪಕ್ಷಕ್ಕೆ ನೀಡುತ್ತಿರುವ ಆರ್ಥಿಕ ಬೆಂಬಲವೋ ಎಂಬ ಅನುಮಾನಗಳು ಹುಟ್ಟಿಕೊಂಡಿವೆ.
ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಹಿನ್ನೆಲೆ ನೋಡಬೇಕಾದ್ರೆ, ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು 1938ರಲ್ಲಿ ಜವಾಹರ್ಲಾಲ್ ನೆಹರು ಅವರು ಸ್ಥಾಪಿಸಿದ್ದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಇದು ಪ್ರಮುಖ ಪಾತ್ರ ವಹಿಸಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ಪತ್ರಿಕೆಯ ಆಸ್ತಿ ಮತ್ತು ಹಣಕಾಸು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಯಂಗ್ ಇಂಡಿಯಾ ಸಂಸ್ಥೆಯ ವಿರುದ್ಧ ಇಡಿಯಿಂದ ತನಿಖೆ ನಡೆಯುತ್ತಿದೆ. ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಈ ಪ್ರಕರಣದಲ್ಲಿ ಜಾಮೀನಿನ ಮೇಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಹಣ ನೀಡಿರುವುದು ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಒಟ್ನಲ್ಲಿ ಅಭಿವೃದ್ಧಿಗೆ ಹಣವಿಲ್ಲ ಎನ್ನುವ ಸಮಯದಲ್ಲಿ ಓದುಗರಿಲ್ಲದ ಪತ್ರಿಕೆಗೆ ಕೋಟ್ಯಾಂತರ ರೂಪಾಯಿ ನೀಡಿದ್ದು ಎಷ್ಟು ಸರಿ? ಸರ್ಕಾರ ಈ ಬಗ್ಗೆ ಸ್ಪಷ್ಟನೆ ನೀಡಬೇಕಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದು ಸರ್ಕಾರದ ಹಕ್ಕೇ ಅಥವಾ ಅಧಿಕಾರದ ದುರ್ಬಳಕೆಯೇ? ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ರಿಯಲ್ ನ್ಯೂಸ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.